ಇಡಿ ಅಧಿಕಾರಿಗಳೊಂದಿಗೆ ಸವಾಲು ಒಂದೇ ಒಂದು ರೂಪಾಯಿ ವಿದೇಶಿ ವ್ಯವಹಾರ ನಡೆಸಿದ್ದರೂ ನನ್ನ ಸಂಪೂರ್ಣ ಆಸ್ತಿಯನ್ನು ಸರ್ಕಾರಕ್ಕೆ ಬರೆದುಕೊಡುತ್ತೇನೆ ಪಟ್ಟಣದಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರ ಬೆಂಗಳೂರಿನಲ್ಲಿರುವ ನಿವಾಸಿಗಳ ಮೇಲೆ ಗುರುವಾರ ಇ ಡಿ ಅಧಿಕಾರಿಗಳು ದಾಳಿ ನಡೆಸಿ ಸುದೀರ್ಘವಾಗಿ ಸುಮಾರು ಇಪ್ಪತ್ತೆರಡು ಗಂಟೆಗಳ ಕಾಲ ಶೋಧ ಕಾರ್ಯವನ್ನು ನಡೆಸಿ ಪ್ರಮುಖ ದಾಖಲೆಗಳನ್ನು ಪರಿಶೀಲನೆ ನಡೆಸಿದರು ಇದಕ್ಕೆ ಸಂಬಂಧಪಟ್ಟಂತೆ ಶುಕ್ರವಾರ ಮಧ್ಯಾಹ್ನ ಸುಮಾರು ಮೂರುವರೆ ಗಂಟೆ ವೇಳೆಯಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿಯವರು ಅವರು ಬಾಗೇಪಲ್ಲಿ ಪಟ್ಟಣದ ತಮ್ಮ ಸ್ವಗೃಹದ ಸಮೀಪ ಮಾಧ್ಯಮದವರೊಂದಿಗೆ ಮಾತನಾಡಿ ಇಡಿಯವರು ತಮ್ಮ ಕೆಲಸ ತಾವು ಮಾಡಿದ್ದಾರೆ ಅವರ ಕೆಲಸ ಶೋಧ ಮಾಡುವಂಥ ಕೆಲಸ ಹಾಗಾಗಿ ಅವರ ಕೆಲಸ ಅವರು ಮಾಡಿಕೊಂಡು ಹೋಗಿದ್ದಾರೆ ನಾನು ಯಾರ ಮೇಲೆಯೂ ಕೂಡ ದೂಷಣೆ ಮಾಡುವುದಿಲ್ಲ ಹಾಗೆಯೇ ನನ್ನ ವಿರುದ್ಧ ಕಳೆದ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಿದಂಥ ವ್ಯಕ್ತಿ ಕೋರ್ಟಿನಲ್ಲಿ ಈ ರೀತಿಯ ಒಂದು ದಾವೆಯನ್ನು ನೋಡಿದ ಹೂಡಿದ್ದರು ಅದರ ಹಿನ್ನೆಲೆಯಲ್ಲಿ ಆ ಕೋರ್ಟಿನ ಮಾಹಿತಿಯನ್ನು ಆಧರಿಸಿದಂತಹ ದಾಳಿ ಇದಾಗಿದ್ದು ಅವರು ದಾಳಿಯಲ್ಲಿ ನಡೆಸಿದ ವೇಳೆ ಯಾವುದೇ ರೀತಿಯ ವಿದೇಶಿ ವ್ಯವಹಾರಗಳ ಕುರಿತಾದಂತಹ ಒಂದೇ ಒಂದು ದಾಖಲೆ ಕೂಡ ಸಿಕ್ಕಿಲ್ಲ ಹಾಗೂ ನಾನು ಇ ಡಿ ಅಧಿಕಾರಿಗಳಿಗೆ ಸವಾಲೆಸೆದಿದ್ದೇನೆ ಎಸೆದಿದ್ದೇನೆ ನನ್ನ ವಿದೇಶಿ ವ್ಯವಹಾರ ಅಥವಾ ಹೂಡಿಕೆಯ ಬಗ್ಗೆ ಒಂದೇ ಒಂದು ರೂಪಾಯಿ ಕೂಡ ಸಿಕ್ಕಿದರೆ ನನ್ನ ಸಂಪೂರ್ಣ ಆಸ್ತಿಯನ್ನು ಸರ್ಕಾರಕ್ಕೆ ಬರೆದುಕೊಡುತ್ತೇನೆ ಎಂದು ಅಧಿಕಾರಿಗಳಿಗೆ ಸವಾಲು ಎಸೆದಿದ್ದೇನೆ ಎಂದು ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಅವರು ಸ್ಪಷ್ಟಪಡಿಸಿದ್ದಾರೆ ನಾನು ನಿಯಮ ಬಾಹಿರವಾಗಿ ಯಾವುದೇ ಸಂಪಾದನೆ ಮಾಡಿಲ್ಲ ಹಾಗೂ ಸಂಪೂರ್ಣ ಅವರ ತನಿಖೆಗೆ ನನ್ನ ಸಹಕಾರ ಇದ್ದೇ ಇರುತ್ತದೆ ಎಂದು ಅವರು ಸ್ಪಷ್ಟನೆ ನೀಡಿದರು ತಮ್ಮ ಮನೆಯಲ್ಲಿ ಮತ್ತು ಐದು ಮನೆಗಳಲ್ಲಿ ನಾವು ತಮ್ಮದು ಸೇರಿ ಐದು ಮನೆಗಳಲ್ಲಿ ಧಾನ್ಯ ನಡೆಸಿದೆ ಅವರ ಉದ್ದೇಶ ರಾಜಕೀಯ ಕುತಂತ್ರನ ಈಗ ವಿರೋಧ ಇಡಿ ಸಂಸ್ಥೆ ಇರೋದು ಸರ್ಚ್ ಮಾಡೋಕ್ಕೆ ಆ ಕೆಲಸ ಅವ್ರು ಮಾಡಿದ್ದಾರೆ ನಿನ್ನೆ ಆದರೆ ನನ್ನ ವಿಚಾರದಲ್ಲಿ ನನ್ನ ಮೊನ್ನೆ ಎಲೆಕ್ಷನ್ ಗೆದ್ದಾಗ ಸ್ವತಂತ್ರ ಅಭ್ಯರ್ಥಿ ಒಂದು ಎಲೆಕ್ಷನ್ ಪಿಟೀಷನ್ ಹಾಕ್ತಾನೆ ಏನಂತ ಕೋರ್ಟ್ಗೆ ಇವ್ರದ್ದು ಅಸೆಟ್ಸ್ ಇನ್ನೂ ಜಾಸ್ತಿ ಇದೆ ಫಾರಿನ್ನಲ್ಲೆಲ್ಲ ಇವ್ರ ಅಸೆಟ್ಸ್ ಇದೆ ಇದ್ರ ಬಗ್ಗೆ ಕೋರ್ಟಲ್ಲಿ ತೀರ್ಮಾನ ಮಾಡಬೇಕು ಅಂತಾರೆ ಆ ಕೋರ್ಟ್ ಕಾಪಿ ಇ ಡಿ ಅವ್ರು ಕಲೆಕ್ಟ್ ಮಾಡಿಕೊಂಡು ಒಂದು ಯಾವುದೋ ಒಂದು ಫೇಕ್ ಡಾಕ್ಯುಮೆಂಟ್ ಅವರೇ ಕ್ರಿಯೇಟ್ ಮಾಡಿಕೊಂಡು ಬಂದು ನಮ್ಮ ನಿನ್ನೆ ಸರ್ಚ್ ಮಾಡಿದ್ದಾರೆ ನಮ್ಮದು ನಮ್ಮ ಬಾವುಮಯ್ಯದು ನಮ್ಮ ಅಕೌಂಟೆಂಟ್ದು ನಮ್ಮ ಆಫೀಸು ನಾಲ್ಕು ಜಾಗಗಳಲ್ಲಿ ತಪಾಸಣೆ ಮಾಡಿದ್ದಾರೆ ಆದರೆ ಅವರು ಸರ್ಚ್ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ವಿದೇಶಿ ವ್ಯವಹಾರವಾಗಲಿ ನಮ್ಮ ಸಮಸ್ಯೆಯಲ್ಲಿ ಯಾವುದೇ ಒಂದು ನಿಯಮ ಬಾಹಿರವಾದಂಥ ಕ ಒಂದು ಕೆಲಸ ಆಗಲಿ ಯಾವುದು ಅವ್ರ ಸರ್ಚಿಂದ ನೋಡಲಿಕ್ಕೆ ಕಂಡು ಬರಲಿಲ್ಲ ಅವ್ರಿಗೂ ನಮಗೆ ಯಾವ ಕೆಲವು ಏನು ಡೌಟ್ಫುಲ್ ಇತ್ತು ಕೆಲವು ಕಾಗದ ಪತ್ರಗಳನ್ನು ತಗೊಂಡು ಹದಿನಾಲ್ಕನೇ ತಾರೀಕು ಇ ಡಿ ಆಫೀಸಿಗೆ ಬರಬೇಕು ಅಂತ ಹೇಳಿದ್ದಾರೆ ನಾನು ಹದಿನಾಲ್ಕನೇ ತಾರೀಕು ಅವ್ರಿಗೆ ಭೇಟಿ ಮಾಡಿ ನನ್ನಲ್ಲಿರುವಂಥ ಸತ್ಯಾಂಶವನ್ನು ಅವ್ರು ತಿಳಿಸುವಂಥ ಕೆಲಸ ಮಾಡ್ತೀನಿ ನಾನು ಬೇರೆಯವ್ರ ಥರ ಬಿ ಜೆ ಪಿಯವ್ರು ಮಾಡಿಸಿದ್ರು ಇನ್ನೊಬ್ಬರು ಮಾಡಿ ನಾನೇ ಹೇಳಲ್ಲ ಅದೊಂದು ಇಡಿ ತನಕ ಸಮಸ್ಯೆ ಮಾಡಲಿ ನಷ್ಟ ಅಂದ್ರೆ ನಾನು ಸತ್ಯನಾಗಿದ್ದರೆ ನಾನು ಸಚ್ಚಿನಾಗ್ ಹೊರಗಡೆ ಬರ್ತೀನಿ ನಾನಂತ ಇ ಡಿಗಾಗಲಿ ಯಾವುದೇ ಅಷ್ಟಕ್ಕಾಗಲಿ ನಾನಂತ ಹಿಂಜಿರೋ ಪ್ರಶ್ನೆ ಅಲ್ಲಿ ಯಾರು ಬೇಕಂದರೂ ತನಿಖೆ ಮಾಡ್ಬೋದು ಯಾರು ಬೇಕಂದ್ರೂ ಏನು ಬೇಕಂದ್ರೂ ಮಾಡ್ಬೋದು ನಾನು ಎಲ್ಲ ಅದಕ್ಕೂ ಸದಾ ಸಿದ್ಧಲಿ ಬಟ್ ಆದರೆ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ ಸರ್ ಈ ಇ ಡಿ ಮತ್ತು ಇಂಥ ಐ ಡಿಲ್ಲ ಅದನ್ನೆಲ್ಲ ನೀವು ನೀವು ನೋಡ್ತಾ ಇದ್ದೀರಿ ಮಾಧ್ಯಮಕ್ಕೆ ಹೇಳಬೇಕು ನಾನೇನು ಅದನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಂತ ಹೇಳಕ್ ಬರಲ್ಲ ಅವ್ರ ಡ್ಯೂಟಿ ಅದು ಮಾಡಲಿ ಬಿಡಿ ಯಾಕೆ ಯಾಕೆ ಎದುರ್ಬೇಕು ನಾನು ಸುತ್ತಮುತ್ತ ನಾನು ಯಾಕೆ ನಾನು ನಾನೇ ಫಾಲ್ಟ್ ಇದೆ ಎದುರ್ತೀನಪ್ಪ ನನ್ನ ಬೇರೆ ರಾ ಸ್ಟೇಟ್ ಬೇರೆ ಕಂಟ್ರಿಗಳ ಆಸ್ತಿ ಇದ್ದಿದ್ದರೆ ನಾನು ಬಿಟ್ಟು ಇವತ್ತು ಇಲ್ಲಿಗೂ ಬರ್ತಾ ಇಲ್ಲ ಬಚ್ಚಿಟ್ಕೊಳ್ತಾ ಇದ್ದೆ ನನಗಂತ ಅವಶ್ಯಕತೆ ಇಲ್ಲ ನಾನು ಇವತ್ತೆಲ್ಲ ನಮ್ಮ ಜನ ಪಾಪ ನನ್ನ ನಂಬಿಕೆ ಮಾಡಿ ಮತ ಹಾಕಿದ್ದಾರೆ ಅವರ ಎಮ್ ಎಲ್ ಎ ಯಾವತ್ತೂ ನಿಯತ್ತಿನಿಂದ ಇರ್ತಾನೆ ಅನ್ನೋ ಮಾತು ನಿಮ್ಮ ಮಾಧ್ಯಮಕ್ಕೆ ಹತ್ರ ಹೇಳಕ್ಕೆ ಇಷ್ಟಪಡ್ತಾರೆ ಸರ್ ನನಗೆ ಒಂದು ಸರ್ ಈಗ ಸದ್ಯಕ್ಕೆ ಅವ್ರ ಯಾವ ಮಾಹಿತಿನೂ ನನ್ನ ಹತ್ರ ಇಲ್ಲ ನಾನು ಬೇರೆಯವ್ರ ಥರ ಇಲ್ಲ ಸಲ್ಲದಂತ ಹೇಳಕ್ಕೆ ನಾನು ರೆಡಿ ನನ್ನ ಹತ್ರ ಮಾಹಿತಿ ಇರಬೇಕು ದಾಖಲೆ ಇರಬೇಕು ನಾನು ಮಾಧ್ಯಮಕ್ಕೆ ಮಾತನಾಡ್ತೀನಿ ಹಾಂ ಸುಮ್ಮ ಸುಮ್ಮನೆ ಮಾತನಾಡಿ ಪ್ರಚಾರ ಗಿಡಿಸ್ಕೊಳ್ಳುವಂಥ ಕೆಲಸ ನಂದಲ್ಲ ನನ್ಗೆ ಗೊತ್ತಿರೋ ನಿನ್ನೆ ತಾನೇ ಅವ್ರು ರೈಡ್ ಮಾಡಿದ್ದಾರೆ ನಾನು ಅವ್ರ ಹತ್ರ ಕರೆದಾಗ ಸಮನ್ಸ್ ಕೊಡ್ತಾರೆ ಹೋದಾಗ ಆಗ ಗೊತ್ತಾಗುತ್ತೆ ನನ್ನ ಉದ್ದೇಶ ಪೂರ್ಕವಾಗಿ ಬೇಕಂತಲೇ ಮಾಡಿದ್ದಾರ ಇಲ್ಲ ಕಮಲ ಪಕ್ಷಕ್ಕೆ ಹೋಗದೇ ಇದ್ದಕ್ಕೆ ಮಾಡಿದ್ದಾರಾ ಅದನ್ನೆಲ್ಲ ಮುಂದಿನ ದಿಸಲು ಗೊತ್ತಾಗುತ್ತೆ ಅಂಥ ಸಮಯ ಬಂದಾಗ ಅಂಥ ಸನ್ನಿವೇಶ ಬಂದಾಗ ಖಂಡಿತವಾಗಲೂ ಮಾಧ್ಯಮತನ ಕರೆಸಿ ಆಗಿರೋ ನೋವನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಸರ್ ಕಾರ್ಯಕರ್ತರಿಗೆ ಏನು ಸಂದೇಶ ಯಾಕಂತಂದರೆ ಕಾ ನಮ್ಮ ವಿಧಾನಸಭಾ ಕ್ಷೇತ್ರ ಸರ್ ನಾನು ನಮ್ಮ ನಿಷ್ಠಾವಂತ ಕಾರ್ಯಕ್ಕೆ ಇಷ್ಟ ಹೇಳೋದು ನಿಮ್ಮ ಎಮ್ ಎಲ್ ಎ ಇರೋ ತನಕ ನೀವು ಯಾವತ್ತು ಅಂಜು ಕೆಲಸನೇ ಮಾಡಬಾರ್ದು ಯಾಕಂದರೆ ನಿಮ್ಮೆಮ್ಮೆಲ್ಲಿ ಯಾವತ್ತು ನಿಯತ್ತಾಗುತ್ತಾನೆ ಪ್ರಾಣವಾದರೂ ಮೋಸ ಮಾಡುವುದು ಮತ್ತು ಬೇರೆ ಥರ ರಾಬರಿ ಮಾಡೋಂಥ ಕೆಲಸ ಅಂತೂ ಮಾಡಲ್ಲ ಅನ್ನೋ ಮಾತು ನಮ್ಮ ಕಾರ್ಯಕರ್ತರಿಗೆ ಸರ್ ವಿದೇಶಿಗ ಜನಗಳ ಮಧ್ಯೆ ಇದ್ದಂಥ ತಾವು ಸುಮಾರು ಇಪ್ಪತ್ತೆರಡು ಗಂಟೆಗಳ ಕಾಲ ಇ ಡಿ ಅಧಿಕಾರಿಗಳ ಜೊತೆ ಇದ್ದೆ ಹೇಗೆ ಅನಿಸ್ತು ಇವಿನದೊಂದು ಅನುಭವ ಈಗ ಇ ಡಿ ಅಧಿಕಾರಿಗಳ ಜೊತೆ ಇದ್ದಾಗ ನನಗೆ ಸ್ವಲ್ಪ ಅದು ಇರಿಟೇಟ್ ಆಗುತ್ತೆ ಎಲ್ಲರಿಗೂ ಆಗುತ್ತೆ ನನಗೂ ಆಗಿದೆ ಬೆಳಗ್ಗೆಯಿಂದ ರಾತ್ರಿ ಬೆಳಗ್ಗೆ ಆರೂವರೆಗೆ ಬಂದವರು ರಾತ್ರಿ ನಾಲ್ಕೂವರೆ ತನಕ ಇದ್ದರು ಸುಮ್ಮನೆ ನಾನು ಇಲ್ಲ ಅಂದರೆ ಇಲ್ಲ ಇದೆ ಅಂತ ಅವ್ರು ಕೇಳೋದು ಈ ಪ್ರಶ್ನೆಗಳಿಗೆ ಸ್ವಲ್ಪ ಇರುಸು ಮುರುಸು ಆಗುತ್ತೆ ಆದರೂ ನಾನು ಯಾವುದೇ ಕಾರಣ ಅದನ್ನೇನು ಹಚ್ಕೊಳ್ತಾರೆ ನಿಯತ್ತಾಗಿ ಅವ್ರಿಗೆ ಮಾತನಾಡಿದ್ದೀನಿ ಬೆಳಗ್ಗೆಯಿಂದ ಸಾಯಂಕಾಲ ನಮ್ಮ ಜೊತೆಯಲ್ಲೇ ಇದ್ದು ನಾನು ಅವ್ರಿಗೆ ಹಂಗೆ ಸ್ಪಂದಿಸಿದ್ದೀನಿ ನಾನು ಯಾವುದೇ ವಿಚಾರದಲ್ಲಿ ಅವ್ರನ್ನ ಬೇರೆ ಥರ ಎಲ್ಲ ನಾವು ಮಾಡಿಲ್ಲ ಸ್ವಲ್ಪ ಬಟ್ ಸ್ವಲ್ಪ ಎಂಥವ್ರಿಗೂ ಇಂಥ ಇದು ಬಂದಾಗ ಸ್ವಲ್ಪ ಇರಿಸ ಆಗುತ್ತೆ ಇಡೀ ತನಿಖೆ ಸಹಜವಾಗಿ ಮಾನಸಿಕ ಹಿಂಸೆ ಅಂತಾರೆ ತಮಗೇನು ಅನಿಸ್ತದೆ ನಿನ್ನೆ ಮಟ್ಟಿಗೆ ನನಗೇನು ಅನಿಸಿಲ್ಲ ಮುಂದಿನ ದಿನಗಳಲ್ಲಿ ಅವರು ಮುಂದೆ ಹೋಗಿ ನಾವೆಲ್ಲ ಅವರು ಇದ್ರ ಬಗ್ಗೆ ವಿಚಾರಣೆ ಮಾಡೋ ಸಮಯದಲ್ಲಿ ಹಂಗಾಗ್ಬೋದೇನು ನಿನ್ನೆ ನನ್ನೇನು ಸಾಯಂಕಾಲ ಏಳು ಎಂಟು ಗಂಟೆ ತನಕ ನಾನು ಆಮ ಲೀವಿಂಗಲ್ಲಿ ಇದ್ದೆ ಒಂದು ಏಳು ಗಂಟೆ ಮೇಲೆ ಅವರು ವಿಚಾರಣೆ ಮಾಡಿದರು ಅವ್ರಿಗೇನಿದ್ರು ಮೇನ್ ಉದ್ದೇಶ ನನ್ನ ಫಾರಿನಲ್ಲಿ ಅಸೆಟ್ಸ್ ಇದೆ ಅಂತ ನಾನು ಇಲ್ಲ ಅಂತ ನಾನೊಂದು ಕೊನೆಯದಾಗ ಅವ್ರಿಗೆ ಚಾಲೆಂಜೇ ಮಾಡಿದೆ ಅಕಸ್ಮಾತ್ ಫಾರಿ ಫಾರಿನಲ್ಲಿ ಒಂದು ರೂಪಾಯಿ ಇನ್ವೆಸ್ಟ್ಮೆಂಟ್ ನನ್ನಿದ್ದರು ಎಂಟೈರ್ ನನಗಿರುವಂಥ ಆಸ್ತಿ ಎಲ್ಲ ನಿಮ್ಮ ಸರ್ಕಾರಕ್ಕೆ ಬರ್ಕೊಡ್ತೀನಿ ಅಂತ ಕ್ಷೇತ್ರದ ವಿರೋಧಿಗಳು ಈ ಒಂದು ಪ್ರಕರಣ ವಿಭಿನ್ನವಾಗಿ ವರ್ಣಿಸ್ತಾ ಇದ್ದಾರೆ ಇಂತಹ ಸಂದರ್ಭದಲ್ಲಿ ಕ್ಷೇತ್ರದ ಜನತೆಗೆ ಮತದಾರರಿಗೆ ಒಂದು ನಾನು ಇವತ್ತು ಯಾವುದೋ ಮೀಡಿಯಾದಲ್ಲಿ ನಡೆದ ಸಂಯುಕ್ತ ಕರ್ನಾಟಕದಲ್ಲೋ ಕನ್ನಡಪ್ರಭದಲ್ಲೋ ಗೊತ್ತಿಲ್ಲ ಸುಬ್ಬಾರೆಡ್ಡಿಗೆ ಸಚಿವನಾಗೋ ಕನಸಿಗೆ ತಣ್ಣೀರು ಬಿದ್ದಂಗೆ ಆಯಿತು ಅಂತ ಹೇಳ್ತಾರೆ ಸಂಯುಕ್ತ ಕರ್ನಾಟಕದಲ್ಲಿ ಯಾವುದ್ರಲ್ಲ ಹಾಕಿದ್ದಾರೆ ನೋಡಿದ್ರೆ ಆ್ಯಕ್ಚುಲಿ ಇದಕ್ಕೂ ಅದಕ್ಕೆ ಸಂಬಂಧ ಇಲ್ಲ ನಾವೇನಾದರೂ ಅಕಸ್ಮಾತು ಮಾಡಿ ಪನಿಷ್ಮೆಂಟ್ ಆದರೆ ಅದಕ್ಕೆ ಲೆಕ್ಕ ಬರುತ್ತೆ ನಾ ಆರೋಪಗಳು ನೂರು ಮಾಡ್ಬೋದು ನಂದಂತೂ ನಾನು ರಾಜಕೀಯ ಪಕ್ಷದ ಇರುವಷ್ಟು ದಿನ ನಿಷ್ಠನಾಗಿರ್ತೀನಿ ಒಬ್ಬನ ಮೋಸ ಮಾಡೋಂಥ ಕೆಲಸ ಮಾಡಲ್ಲ ನನ್ನ ಕೆಲಸ ನನ್ನ ಜನರಿಗೋಸ್ಕರ ಇರುತ್ತೆ ಸರ್ ಈಗ ರಾಜ್ಯ ಸರ್ಕಾರ ಈಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿದೆ ಹೈಕಮ್ಯಾಂಡ್ನ ತಮಗೆ ಧೈರ್ಯ ತುಂಬ ಕೆಲಸ ಮಾಡಿದ್ದಾರೆ ಸರ್ ಖಂಡಿತ ಸಿ ಅವರೇ ಡಿಸ್ ಖಂಡಿತವಾಗಲೂ ಬೆಳಗ್ಗೆ ಫೋನಲ್ಲಿ ನಾನು ಫೋನ್ ಇಲ್ಲಾಂದ್ರೆ ಬೇರೆಯವ್ರು ಮಾಡಿ ಕೊಟ್ಟು ನಾನು ಮಾತನಾಡ್ತಿದ್ದಾರೆ ಪಕ್ಷ ನಿಮ್ಮ ಜೊತೆಯಲ್ಲಿರ್ತೇನೆ ನಾವು ನಿನ್ನ ಜೊತೆಯಲ್ಲಿ ಎದುಗುಂದು ಬೇಡ ಏನಿದ್ದು ನೀನು ಅವ್ರು ಏನೇ ವಿಚಾರಕ್ಕೂ ಎದುರಿಸು ಏನಾರ ನಮ್ಮ ಗಮನಕ್ಕೆ ತಂಗಿ ಅಂತಂದರೆ ನನಗೆ ಬೆನ್ನೆಲೆಬಾಗಿ ನನ್ನ ಪಕ್ಷ ಇದೆ ಸರ್ ಇಡಿ ತನಿಖೆ ಎಷ್ಟು ರಾತ್ರಿ ಎಷ್ಟು ತುರ್ಗ ಆಯಿತು ರಾತ್ರಿ ಹೆಚ್ಚು ಕಮ್ಮಿ ನಾಲ್ಕು ಗಂಟೆ ತನಕ ತನಕ ಇತ್ತು ಸುಮಾರು ಹೌದು ಎಲ್ಲ ಪಾಪ ಸುಮಾರು ಜನ ಅವ್ರ ಪಾಪ ಒಂದು